ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ, ನಾನು ಶ್ರೀಮತಿ ಸುಗುಣ, ಜ್ಯೋತಿಷ್ಯ ವಿದ್ವಾನ್ ಆಚಾರ್ಯ. ಅಶ್ವಯುಜ ಮಾಸ ವಿಶೇಷತೆಯೊಂದಿಗೆ ಗ್ರಹಗಳ ಪ್ರಭಾವ, ಹನ್ನೆರಡು ರಾಶಿಗಳಿಗೆ ಗೋಚಾರ ಫಲ ಯಾವ ರೀತಿ ಇದೆ ಅನ್ನುವುದರ ಬಗ್ಗೆ ತಿಳಿಸ್ತಾ ಇದ್ದೇನೆ. ಭಾದ್ರಪದ ಮಾಸ ಮುಗಿದು ಅಶ್ವಯುಜ ಮಾಸ ಆರಂಭ ಆಗ್ತಾ ಇದೆ. ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಸೆಪ್ಟೆಂಬರ್ ಮಾಸದ ಇಪ್ಪತ್ತೆರಡನೇ ದಿನಾಂಕದಿಂದ ಅಶ್ವಯುಜ ಮಾಸ ಆರಂಭ ಆಗಲಿದ್ದು, ಅಕ್ಟೋಬರ್ ಮಾಸದ ಇಪ್ಪತ್ತೊಂದನೇ ದಿನಾಂಕದವರೆಗೂ ಅಶ್ವಯುಜ ಮಾಸ ಇರಲಿದೆ. ಚಂದ್ರಮಾನ ಪಂಚಾಂಗದ ಪ್ರಕಾರವಾಗಿ ಭಾದ್ರಪದ ಮಾಸದ ನಂತರದಲ್ಲಿ ಬರುವಂತಹ ಏಳನೇ ಮಾಸವೇ ಅಶ್ವಯುಜ ಮಾಸ ಆಗಿದೆ. ಅಶ್ವಿನಿ ನಕ್ಷತ್ರ, ಅಶ್ವಿನ್ ಮಾಸ, ಅಶ್ವಯುಜ ಮಾಸ ಈ ಹೆಸರುಗಳಿಂದ ಈ ಮಾಸವನ್ನು ಕರೆಯಲಾಗುತ್ತೆ. ಈ ಮಾಸದಲ್ಲಿ ಸೂರ್ಯಗ್ರಹ, ಗ್ರಹಗಳಲ್ಲಿಯೇ ಮುಖ್ಯ ಗ್ರಹ ಸೂರ್ಯಗ್ರಹ ಕನ್ಯಾ ರಾಶಿ ಮತ್ತು ತುಲಾ ರಾಶಿಯಲ್ಲಿ ಸಂಚಾರ ಮಾಡಲಿದ್ದು, ತುಲಾ ರಾಶಿಯನ್ನು ಪ್ರವೇಶಿಸುವಂತಹ ಸೂರ್ಯಗ್ರಹ ನೀಚ ಅವಸ್ಥೆಯಲ್ಲಿ ಸೂರ್ಯಗ್ರಹದ ಸಂಚಾರ ಆಗಲಿದೆ. ಅಶ್ವಯುಜ ಮಾಸದಲ್ಲಿ ಬಹಳಷ್ಟು ವಿಶೇಷತೆಗಳನ್ನು ನಾವು, ಧಾರ್ಮಿಕ ಆಚರಣೆಗಳನ್ನು ನಾವು ತಿಳಿದಿದ್ದೇವೆ. ಗ್ರಹಗಳಲ್ಲಿ ಸೂರ್ಯಗ್ರಹ ಅಶ್ವಯುಜ ಮಾಸದಲ್ಲಿಯೇ ನೀಚ ರಾಶಿಯನ್ನು ಪ್ರವೇಶಿಸುವುದು, ಈ ವಿಶೇಷವನ್ನು ನೀವು ಕೇಳಿರ್ತೀರ, ತಿಳಿದಿರ್ತೀರ. ಅಂದರೆ ಕನ್ಯಾ ರಾಶಿಯಿಂದ ತುಲಾ ರಾಶಿಯನ್ನು ಸೂರ್ಯಗ್ರಹ ಪ್ರವೇಶಿಸುವುದು, ಆ ಕ್ಷಣ ಆ ಕ್ಷಣದಲ್ಲಿ ತುಲಾ ಸಂಕ್ರಮಣ ಕಾಲ, ಅಂದರೆ ತುಲಾ ಸಂಕ್ರಮಣ ಪುಣ್ಯಕಾಲ ಅನ್ನುವಂತಹ ಹೆಸರಿನಿಂದ ಕರೆಯುವಂತಹ ಮತ್ತು ನಾವು ಪ್ರಕೃತಿಯಲ್ಲಿ ನಾವು ತಿಳಿಯುವಂತಹ ನೋಡುವಂತಹ ವಿಷಯದಲ್ಲಿ ತಲಕಾವೇರಿ ಭಾಗಮಂಡಲ ಕ್ಷೇತ್ರದ, ಕರ್ನಾಟಕದ ಕೊಡಗಿನ ಜಿಲ್ಲೆ ಭಾಗಮಂಡಲ ಕ್ಷೇತ್ರ ತಲಕಾವೇರಿಯಲ್ಲಿ ಕಾವೇರಿ ತೀರ್ಥೋದ್ಭವವನ್ನು ನಾವು ಆ ಕ್ಷಣದಲ್ಲಿ ನಾವು ನೋಡಬಹುದು. ಅಂದರೆ ಗ್ರಹಗಳಿಗೂ ಭೂಮಿಗೂ ಈ ಪ್ರಕೃತಿ ದೈವೀ ಶಕ್ತಿಗೂ ಇರುವಂತಹ ಈ ಸಂಬಂಧವನ್ನು ನಾವು ಈ ವಿಷಯದಲ್ಲಿ ತಿಳಿಬಹುದು. ಹಾಗೆ ತುಲಾ ರಾಶಿಯು ಸೂರ್ಯಗ್ರಹಕ್ಕೆ ನೀಚ ರಾಶಿ, ಅಂದರೆ ಸೂರ್ಯಗ್ರಹ ನೀಚ ರಾಶಿಯನ್ನು ಪ್ರವೇಶಿಸುವುದು, ಇಲ್ಲಿ ಸೂರ್ಯನ ಪ್ರಭಾವ, ಈ ಎಲ್ಲ ವಿಷಯಗಳ ಸಂಬಂಧಪಟ್ಟಂತೆ ಈ ಮಾಸದಲ್ಲಿ ನೀವು ವಿಷಯಗಳನ್ನು ತಿಳಿದುಕೊಳ್ಬಹುದು.
ಮುಖ್ಯವಾಗಿ ಈ ಮಾಸದಲ್ಲಿ ಅಂದರೆ ಮಹಾಲಯ ಅಮಾವಾಸ್ಯೆಯ ನಂತರದಲ್ಲಿ ಪ್ರಥಮ ಅಂದರೆ ಆಶ್ವಯುಜ ಮಾಸ ಶುದ್ಧ ಪಾಡ್ಯದ ದಿನದಿಂದ ಪ್ರಥಮದಿಂದ ಪ್ರಾರಂಭ ಆಗುವ ನವರಾತ್ರಿ ದಿನಗಳನ್ನು ನೀವು ಕೇಳಿರ್ತೀರ. ಈಗಾಗಲೇ ಅದರ ಆರಂಭದ ಒಂದು ಸಂಭ್ರಮ ಎಲ್ಲರಲ್ಲಿ ತುಂಬಿರುತ್ತೆ. ಅಂದರೆ ನವರಾತ್ರಿ ಅಂದರೆ ನವಶಕ್ತಿಗಳನ್ನು ಆರಾಧಿಸುವುದು, ನವರಾತ್ರಿ ಅಂದರೆ ದೇವಿ ಶಕ್ತಿಯನ್ನು ಆರಾಧಿಸುವುದು. ಇಲ್ಲಿ ನವಶಕ್ತಿ ನವರೂಪವನ್ನು ಆರಾಧಿಸುವುದು ಅಂದರೆ ಈ ವಿಷಯಗಳನ್ನು ನೀವು ತತ್ವ ಆಧಾರಿತವಾಗಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಏಕೆಂದರೆ ನನಗೆ ಕೆಲವರು ಕೆಲವು ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ ನಮ್ಮನ್ನು ಪ್ರಶ್ನೆ ಮಾಡ್ತಾರೆ, ಸಮಾಜಕ್ಕೆ ಮೂಢನಂಬಿಕೆಗಳನ್ನು ನೀವು ತಿಳಿಸ್ತೀರಾ ಅನ್ನುವಂತಹ ಪ್ರಶ್ನೆಗಳನ್ನು ಮಾಡ್ತಾರೆ. ಹಾಗಾಗಿ ಯಾವುದೇ ವಿಷಯಗಳನ್ನಾದರೂ ನಾನು ತತ್ವ, ಸ್ವಭಾವ, ಗುಣ ಈ ಸಂಬಂಧಪಟ್ಟಂತೆ ವಿಷಯಗಳನ್ನು ತಿಳಿಸಿರ್ತೇನೆ. ಯಾವುದೇ ಮೂಢನಂಬಿಕೆಗಳನ್ನು ನಾನು ಇಲ್ಲಿಯವರೆಗೆ ಪ್ರಚಾರವನ್ನು ಮಾಡಿಲ್ಲ ಮತ್ತು ಅದನ್ನು ಹುಟ್ಟಿಯೂ ಹಾಕಿಲ್ಲ. ಅಂದರೆ ಹಿಂದೆ ಇರುವಂತಹ ವಿಷಯಗಳ ಆಧಾರಿತವಾಗಿ ಗ್ರಂಥ ಪುರಾಣಗಳಲ್ಲಿ ಏನು ವಿಷಯ ಇದೆ ಅದನ್ನು ಮಾತ್ರ ನಾನು ತಿಳಿಸ್ತಾ ಇದ್ದೇನೆ. ಮತ್ತು ಗ್ರಹಗಳು, ಅದಕ್ಕಿರುವಂತಹ ವೈಜ್ಞಾನಿಕ ಕಾರಣಗಳು, ಅದರ ಹಿನ್ನೆಲೆ ತತ್ವ ಆಧಾರಿತವಾಗಿ ಇರುವ ವಿಷಯಗಳನ್ನು ನಾನು ಅರಿತು ತಿಳ್ತಾ ತಿಳಿಸ್ತಾ ಇದ್ದೇನೆ. ಆದರೆ ನೀವು ಅದನ್ನು ಅರಿತುಕೊಂಡಿಲ್ಲ ಅಂದರೆ ಅದು ನಿಮ್ಮ ತಪ್ಪಾಗುತ್ತೆ. ಇಲ್ಲಿ ದೇವಿಯ ಆರಾಧನೆಯನ್ನು ಮಾಡುವುದು ಅಂದರೆ ತತ್ವ ಆಧಾರಿತವಾಗಿ ನೀವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಅಂದರೆ ಶಾಂತ, ಸಾತ್ವಿಕ, ಸೌಮ್ಯ ರೂಪ, ಅದೇ ರೀತಿ ರಾಜಸ ರೂಪ, ಹಾಗೆ ಭಯಂಕರವಾದಂತಹ ರೂಪ. ಈ ಸೌಮ್ಯ, ಶಾಂತ, ಈ ಈ ರಜೋಗುಣ, ಸಾತ್ವಿಕ ಗುಣ, ತಾಮಸ ಗುಣ, ಇವುಗಳಿಂದ ತತ್ವ, ಸ್ವಭಾವ, ಗುಣಗಳಿಂದ ಇಲ್ಲಿ ವಿಭಾಗಿಸಲ್ಪಟ್ಟಂತಹ ದೇವಿ ಶಕ್ತಿಯ ರೂಪಗಳನ್ನು, ಅಂದರೆ ವಿಭಾಗಿಸಲ್ಪಟ್ಟಂತಹ ದೇವಿ ರೂಪಗಳನ್ನು ವಿವಿಧ ಇಷ್ಟಾರ್ಥಗಳಿಗಾಗಿ ಜನರು ಆರಾಧಿಸುವಂತಹ ಪರ್ವಕಾಲ ಆಗಿದೆ. ಇದನ್ನು ನೀವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ದೇವಿ ದೇವಿ ರೂಪವನ್ನು ನೀವಿಲ್ಲಿ ತತ್ವ ಆಧಾರಿತವಾಗಿ, ಗುಣ ಆಧಾರಿತವಾಗಿ ಅರ್ಥವನ್ನು ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ಒಬ್ಬೊಬ್ಬರ ಭಕ್ತಿ, ಒಬ್ಬೊಬ್ಬರ ಇಚ್ಛೆ ಒಂದೊಂದು ರೀತಿಯದ್ದು ಆಗಿರಬಹುದು. ಆದರೂ ಈ ಪರ್ವಕಾಲದಲ್ಲಿ ಮುಖ್ಯವಾಗಿ ಸಿದ್ಧಿ ಸಾಧನೆಗಳನ್ನು ಮಾಡಿಕೊಳ್ಳುವುದಕ್ಕೆ ಎಲ್ಲರೂ ಪ್ರಯತ್ನವನ್ನು ಪಡ್ತಾರೆ ಮತ್ತು ದೇವಿ ಆರಾಧನೆಗಳನ್ನು ಬಹಳ ಸಂಭ್ರಮದಿಂದ, ಭಕ್ತಿಯಿಂದ ಆಚರಣೆ ಮಾಡ್ತಾರೆ. ಅದರಲ್ಲಿ ವಿಶೇಷವಾಗಿ ವ್ರತಾಚರಣೆಗಳನ್ನು ಮಾಡುವವರನ್ನು ನೀವು ನೋಡಿರಬಹುದು. ಅಂದರೆ ಉಪವಾಸ ವ್ರತವನ್ನು ಮಾಡುವಂಥದ್ದು, ಬೇರೆ ಬೇರೆ ಮಾರ್ಗದಲ್ಲಿ ಇರುವಂತಹ ಒಂದು ವ್ರತಗಳನ್ನು ಮಾಡ್ತಾರೆ. ನಾನು ನಾನು ಹೆಚ್ಚಾಗಿ ವ್ರತ ಆಚರಣೆಗಳನ್ನು, ಉಪವಾಸ ವ್ರತವನ್ನು ನಾರ್ತ್ ಇಂಡಿಯಾದಲ್ಲಿ ಮ ಅಲ್ಲಿಂದ ಬಂದವರು ಇಲ್ಲಿ ಮಾಡೋದನ್ನು ನಾನು ಹೆಚ್ಚಾಗಿ ನೋಡಿದ್ದೇನೆ ಸ್ತ್ರೀಯರಲ್ಲಿಯೂ. ಅಂದರೆ ಉಪವಾಸ ವ್ರತವನ್ನು ಮಾಡುವಾಗ ನಮ್ಮ ಪುರಾಣ ಗ್ರಂಥಗಳಲ್ಲಿ ವಿಶೇಷವಾಗಿ ಸ್ತ್ರೀಯರು ಯಾವ ಉಪವಾಸ ವ್ರತವನ್ನು ಮಾಡಬೇಕು ಮತ್ತು ಹೇಗೆ ಮಾಡಬೇಕು ಅನ್ನುವುದನ್ನು ವಿಷಯಗಳನ್ನು ತಿಳಿಸಲಾಗಿದೆ. ಅಂದರೆ ಊಟ ಅಂದರೆ ಆಹಾರವನ್ನು ಬಿಟ್ಟು, ನೀರನ್ನು ಬಿಟ್ಟು, ಅಂದರೆ ಏನನ್ನೂ ಸೇವಿಸದೆ ಉಪವಾಸ ಮಾಡುವವರನ್ನು ನಾನು ನೋಡಿದ್ದೇನೆ. ಅದರಲ್ಲಿ ಏನಾಗುತ್ತೆ ಅಂದರೆ ಒಂಬತ್ತು ಹತ್ತು ದಿನಗಳು ಉಪವಾಸ ಇದ್ದಾಗ ಏಳು ಎಂಟನೇ ದಿನ ಒಂಬತ್ತನೇ ದಿನ ಬರುವಾಗ ಅವರ ಆರೋಗ್ಯದಲ್ಲಿ ಹೆಚ್ಚು ಕಡಿಮೆ ಆಗಿ ನಂತರ ಹಾಸ್ಪಿಟಲ್ಗೆ ಸೇರಿಸುವಂತಹ ಮತ್ತು ಡ್ರಿಪ್ಸ್ ಹಾಕಿಸುವಂತಹ ವ್ಯವಸ್ಥೆಯಲ್ಲಿ ಬಂದುಬಿಡುತ್ತೆ. ಹಾಗಾಗಿ ಉಪವಾಸವನ್ನು ಮಾಡುವಾಗ ದೇಹದ ಆರೋಗ್ಯವನ್ನು ನೀವು ರಕ್ಷಿಸಿಕೊಂಡು ಉಪವಾಸವನ್ನು ಮಾಡಬೇಕಾಗತ್ತೆ. ಈಗ ಏನಾಗುತ್ತೆ ಅಂದರೆ ಸಹಜವಾದದ್ದನ್ನು ನೀವು ತಿಳಿಬೇಕಾಗತ್ತೆ. ಅಂದರೆ ಒಂದು ಗಿಡಕ್ಕೆ ನಿತ್ಯಲೂ ನೀರು ಹಾಕ್ತಾ ಇದ್ದು ಹತ್ತು ದಿನ ನೀರು ಹಾಕಿಲ್ಲ ಅಂದರೆ ಆ ಆ ಗಿಡ ಸತ್ತು ಹೋಗುತ್ತೆ. ಹಾಗೆ ಇಲ್ಲಿ ಮನುಷ್ಯನ ದೇಹದಲ್ಲಿಯೂ ವ್ಯತ್ಯಾಸ ಆಗುತ್ತೆ. ಹಾಗಾಗಿ ಹಣ್ಣು, ಹಾಲು ಇವುಗಳನ್ನು ಸೇವನೆ ಮಾಡಿಕೊಂಡು ಉಪವಾಸವನ್ನು ಮಾಡಬಹುದು. ನಾನು ರಾಜಸ್ಥಾನ ಸ್ತ್ರೀಯರಲ್ಲಿ ಇಲ್ಲಿ ಉಪವಾಸವನ್ನು ನಾನು ನೋಡಿದ್ದೇನೆ. ಅಂದರೆ ಅವರು ಏನೂ ಸೇವಿಸೋದಿಲ್ಲ, ಹಣ್ಣನ್ನೂ ಸೇವಿಸದೆ ಉಪವಾಸವನ್ನು ಒಂಬತ್ತು ಹತ್ತು ದಿನಗಳು ಇರೋದನ್ನು ನಾನು ನೋಡಿದ್ದೇನೆ. ಹಾಗಾಗಿ ಈ ವಿಷಯವನ್ನು ನಾನು ತಿಳಿಸಿರುವಂಥದ್ದು. ಸಿದ್ಧಿ ಸಾಧನೆಗೆ ಈ ಕಾಲವು ಉತ್ತಮ ಕಾಲ ಅನ್ನೋದನ್ನು ಶಾಸ್ತ್ರ ಪುರಾಣಗಳಲ್ಲಿ ತಿಳಿಬಹುದು. ಅಂದರೆ ದುರ್ಗಾ ಶಕ್ತಿಯು ಜಾಗೃತಿ ಆದಂತಹ ಈ ನವರಾತ್ರಿ ಕಾಲದಲ್ಲಿ ನೀವು ನಿಮ್ಮ ಇಷ್ಟಾರ್ಥಕ್ಕಾಗಿ ಸಿದ್ಧಿ ಸಾಧನೆಗಳನ್ನು ಮಾಡುವಂತಹ ಕಾಲ ಆಗಿರುತ್ತೆ. ಇಲ್ಲಿ ನೀವು ಕೇಳ್ಬೋದು, ಅಂದರೆ ಬೇರೆ ಕಾಲದಲ್ಲಿ ದುರ್ಗಾಶಕ್ತಿ ಜಾಗೃತಿಯಾಗಿ ಇರೋದಿಲ್ವಾ ಅಂತ. ಹಾಗೆ ಇಲ್ಲಿ ಹಾಗಲ್ಲ. ಇಲ್ಲಿ ಏನಂದರೆ ದುರ್ಗಾಶಕ್ತಿ ಎಲ್ಲ ಕಾಲದಲ್ಲಿಯೂ ಜಾಗೃತಿಯೇ ಇರುತ್ತೆ. ಆದರೆ ಈ ಕಾಲವನ್ನು ನಮ್ಮ ಹಿರಿಯರು ಗುರುತಿಸಿದ್ದಾರೆ. ಅಂದರೆ ಪ್ರಕೃತಿಯಲ್ಲಿ ಮ ಚಳಿ, ಮಳೆ, ಬಿಸಿಲು ಹೇಗೆ ಬರುತ್ತೆ, ಹೀಗೆ ಕಾಲಗಳು ಬದಲಾವಣೆ ಆಗುತ್ತೆ ಮತ್ತು ವೈಬ್ರೇಷನ್ ಚೇಂಜ್ ಇರುತ್ತೆ. ಸೂರ್ಯ ಸೂರ್ಯನ ರಶ್ಮಿಯಲ್ಲೇ ನಾವು ಬದಲಾವಣೆಗಳನ್ನು ನೋಡ್ತೀವಿ ದಕ್ಷಿಣಾಯನ ಮತ್ತು ಉತ್ತರಾಯಣದಲ್ಲಿ. ಈ ಹೀಗೆ ಹೀಗಿರುವಾಗ ಈ ಕಾಲದಲ್ಲಿ ದುರ್ಗಾ ಶಕ್ತಿಯನ್ನು ಆರಾಧಿಸುವಂತಹ ಕಾಲ, ಅಂದರೆ ಈ ಪರ್ವಕಾಲದಲ್ಲಿ ಸಿದ್ಧಿ ಸಾಧನೆಗಳನ್ನು ಮಾಡಿಕೊಳ್ಬೇಕು ಅನ್ನೋದನ್ನು ನಮ್ಮ ಹಿರಿಯರು ತಿಳಿಸಿಕೊಟ್ಟಿದ್ದಾರೆ. ಹಾಗಾಗಿ ಒಳ್ಳೆಯ ಸಿದ್ಧಿ ಸಾಧನೆಗಳನ್ನು ಮಾಡಿಕೊಳ್ಳಿ. ಆದರೆ ಇದರ ಒಂದು ಪರಿಣಾಮಗಳನ್ನು ನೀವು ತಿಳಿದಿರಬೇಕು. ಯಾವುದೇ ಒಂದು ಸಿದ್ಧಿ ಸಾಧನೆಯನ್ನು ಮಾಡಿಕೊಳ್ಳುವಾಗ ಇದರ ಹಿನ್ನೆಲೆ ಮತ್ತು ಅದು ಅದು ಎಷ್ಟರ ಮಟ್ಟಿಗೆ ಹೇಗೆ ಆಗುತ್ತೆ, ಇದರ ಪರಿಣಾಮಗಳೇನು ಅನ್ನೋದು ನೀವು ಮೊದಲೇ ತಿಳಿಬೇಕಾಗತ್ತೆ. ಯಾವುದೇ ಸಿದ್ಧಿ ಸಾಧನೆಗೂ ಗುರುಗಳ ಮುಖೇನವಾಗಿ ನೀವು ಮಾಡಿಕೊಳ್ಬೇಕಾಗತ್ತೆ. ಏಕೆಂದರೆ ದುರ್ಗಾ ಶಕ್ತಿಯನ್ನು ನೀವು ಸಿದ್ಧಿ ಮಾಡಿಕೊಳ್ಳುವುದು ಅಂದರೆ ಕೆಲವರ ಪ್ರಕಾರ ಏನು ಅಂದರೆ ಟಿ ವಿ ಮೀಡಿಯಾ, ಈಗ ಈ ಆನ್ಲೈನ್ ಇದರಲ್ಲೆಲ್ಲ ಹೆಚ್ಚಾಗಿ ಜನ ಒಂದೊಂದು ಅರ್ಧ ಮಿನಿಟಲ್ಲಿ ಏನೇನೋ ವಿಷಯಗಳನ್ನು ಹೇಳ್ತಾರೆ. ಅಂದರೆ ಈ ವಿಷಯಗಳನ್ನು ನೀವು ಸರಿಯಾಗಿ ತಿಳ್ಕೊಳ್ಬೇಕು. ಇದರ ಪ್ರಭಾವ ಏನಾಗುತ್ತೆ, ಇದರ ಪರಿಣಾಮ ಏನಾಗುತ್ತೆ, ಒಬ್ಬ ಸಾಮಾನ್ಯ ಮನುಷ್ಯನಿಗೆ ಯಾವ ಪ್ರಭಾವವನ್ನು ಇದು ಮಾಡುತ್ತೆ ಅನ್ನೋದು. ಆದರೆ ಮಾಡಿದವರಿಗೆಲ್ಲ ಇದು ಸರಿ ಹೋಗುತ್ತಾ, ಇದರಿಂದ ಒಳ್ಳೆಯದೇ ಆಗುತ್ತಾ ಅಂದರೆ ಇಲ್ಲಿ ಕೆಲವರ ಪ್ರಕಾರ ಪ್ರಚಾರ ಮಾಡುವ ಪ್ರಕಾರವಾಗಿ ಈ ಶಕ್ತಿಗಳನ್ನು ಸಿದ್ಧಿಸಿಕೊಂಡರೆ ಇತರರನ್ನು ನಾವು ಹೇಳುವಂತೆ ಮಾಡಿಕೊಳ್ಳಬಹುದು. ಅಂದರೆ ನಾವು ಹೇಳ್ದಾಗೆ ಅವ್ರು ಕೇಳ್ತಾರೆ, ಅಂದರೆ ಗುಲಾಮರನ್ನಾಗಿಸಿಕೊಳ್ಳುವಂತಹ ಒಂದು ಚಿಂತನೆಗಳು ಕೆಲವರಲ್ಲಿ ಇರುತ್ತೆ. ನನಗೆ ಅನೇಕರು ಕರೆಗಳನ್ನು ಮಾಡಿದ್ದಾರೆ, ನಮ್ಮೂರಲ್ಲಿ ಹೀಗಾಡ್ತಾರೆ, ಇವರಿಗೆ ಇವರಿಗೆಲ್ಲ ಪಾಠ ಕಲಿಸ್ಬೇಕು, ನಮ್ಮ ನಮ್ಮ ಅಪೋಸಿಟ್ ಇರುವವರು ಮನೆಯವರು ಹೀಗೆ ಮಾಡ್ತಾರೆ, ಇವರಿಗೆ ಒಂದು ಗತಿ ಕಾಣಿಸ್ಬೇಕು, ಅಂದರೆ ಈ ಥರ ಎಲ್ಲ ಮಾಡುವಂತಹ ಸಿದ್ಧಿ ಸಾಧನೆಗಳು ಅಂತ ಅವ್ರು ತಿಳ್ಕೊಂಡಿರ್ತಾರೆ. ಇದರ ಒಂದು ಇದರ ಒಂದು ವಿಷಯವನ್ನು ನೀವು ಸರಿಯಾಗಿ ತಿಳ್ಕೊಳ್ಬೇಕು, ಇದೆಲ್ಲ ಏನಾಗುತ್ತೆ ಅಂತ. ಮತ್ತು ಕೆಲವರು ಹೇಳುವಂತೆ ಈ ನಾವು ಇಲ್ಲಿ ದೈವೀ ಶಕ್ತಿಗಳನ್ನು ಸಿದ್ಧಿಸಿಕೊಂಡಾಗ ಹಣ ಬರುತ್ತೆ, ಹಣ ಹೆಚ್ಚು ಬರುತ್ತೆ ಅನ್ನುವುದನ್ನು ಇಲ್ಲಿ ತಿಳಿಸಲಾಗುತ್ತೆ. ಆದರೆ ಇದನ್ನು ಸರಿಯಾಗಿ ತಿಳಿಬೇಕು. ಸಿದ್ಧಿ ಸಾಧನೆ ಮಾಡಿಕೊಂಡವರಿಗೆಲ್ಲ ಇಲ್ಲಿ ಸ್ವಾರ್ಥ ಮತ್ತು ಭೇದ ಭಾವವೇ ತಿಳಿಯುವುದಿಲ್ಲ ಅಂದ ಮೇಲೆ ಇನ್ನು ಇಂಥದ್ದು ಬರುವುದಾದರೂ ಹೇಗೆ ಅಂದರೆ, ದೈವೀ ಶಕ್ತಿಯು ಒಬ್ಬರಲ್ಲಿ ಒಬ್ಬರಿಗೆ ಅನುಗ್ರಹಿಸುವುದು ಅಥವಾ ಒಬ್ಬರಲ್ಲಿ ಇಲ್ಲಿ ಜಾಗೃತಿಯಾಗುವಂಥದ್ದು ಅಂದರೆ, ಹಾಗಿದ್ದರೆ ಸ್ವಾರ್ಥಕ್ಕಾಗಿ ಇದು ಇಲ್ಲಿ ವರ್ಕ್ ಆಗುತ್ತಾ ಅನ್ನೋದನ್ನು ನೀವು ಸರಿಯಾಗಿ ಇದರ ಹಿಂದೆ ಮುಂದೆ ಮತ್ತು ಬಹಳ ಒಂದು ಚಿಂತನೆಗಳನ್ನು ಆಲೋಚನೆಗಳನ್ನು ಮಾಡಿ ವಿಷಯಗಳನ್ನು ನೀವು ಅರ್ಥ ಮಾಡಿಕೊಂಡು ನಿಮಗೆ ಇದರ ಒಂದು ಪರಿಣಾಮ ಏನಾಗುತ್ತೆ, ಏನಾಗಬಹುದು ಅನ್ನುವ ಅರಿವಿದ್ದರೆ ಮಾತ್ರ ನೀವು ಸಿದ್ಧಿ ಸಾಧನೆಗಳನ್ನು ಮಾಡಿಕೊಳ್ಬೇಕಾಗತ್ತೆ ಈ ಒಂದು ಪರ್ವಕಾಲದಲ್ಲಿ, ನವರಾತ್ರಿಯ ಪರ್ವಕಾಲದಲ್ಲಿ. ಮತ್ತು ಈ ಒಂಬ ಅಂದರೆ ಈ ಒಂಬತ್ತು ದಿನಗಳ ದೇವಿ ರೂಪವನ್ನು ನೀವೀಗಾಗಲೇ ತಿಳಿದಿರ್ತೀರ. ಒಂಬತ್ತು ರೂಪದಲ್ಲಿ ದೇವಿಯನ್ನು ಪೂಜಿಸಲಾಗುತ್ತೆ. ಮೊದಲನೆಯದು ಶೈಲಪುತ್ರಿ, ಎರಡನೆಯದು ಬ್ರಹ್ಮಚಾರಿಣಿ, ಮೂರನೆಯದು ಚಂದ್ರಘಂಟ, ನಾಲ್ಕನೆಯದು ಕೂಷ್ಮಾಂಡ, ಐದನೆಯದು ಸ್ಕಂದಮಾತ, ಆರನೆಯದು ಕಾತ್ಯಾಯಿನಿ, ಏಳನೆಯದು ಮಹಾಕಾಳರಾತ್ರಿ, ಎಂಟನೆಯದು ಮಹಾಗೌರಿ, ಒಂಬತ್ತನೆಯದು ಸಿದ್ಧಿದಾತ್ರಿ. ಈ ರೀತಿ ನವರೂಪಗಳಲ್ಲಿ ದೇವಿಯನ್ನು ಪೂಜಿಸಲಾಗುತ್ತೆ, ಆರಾಧಿಸಲಾಗುತ್ತೆ. ಇದರ ವಿಷಯಗಳನ್ನು ತಿಳಿದುಕೊಂಡು ನಿಮ್ಮ ನಿಮ್ಮ ಸಾಧನೆಗೆ ಈ ಕಾಲವನ್ನು ಬಳಕೆ ಮಾಡಿಕೊಳ್ಬಹುದು. ಹತ್ತನೇ ದಿನ ವಿಜಯದಶಮಿಯನ್ನಾಗಿ ಆಚರಣೆ ಮಾಡಲಾಗುತ್ತೆ. ಅಕ್ಟೋಬರ್ ಮಾಸದ ಎರಡನೇ ದಿನಾಂಕ ವಿಜಯದಶಮಿ ಬರುತ್ತೆ. ಆ ದಿನ ಗೌರ್ಮೆಂಟ್ ಹಾಲಿಡೇ ಇರುತ್ತೆ, ಗಾಂಧಿ ಜಯಂತಿಯು ಇರೋದ್ರಿಂದ. ಮತ್ತು ಮುಂದುವರಿದು ಪೌರ್ಣಮಿ ಏಳನೇ ದಿನಾಂಕ ಬರುತ್ತೆ. ಆ ಏಳನೇ ದಿನಾಂಕವೇ ವಾಲ್ಮೀಕಿ ಜಯಂತಿ ಬರುತ್ತೆ. ಅಮಾವಾಸ್ಯೆ, ಈ ಮಾಸದಲ್ಲಿ ಅಮಾವಾಸ್ಯೆಯು ಅಮಾವಾಸ್ಯೆ ಇಪ್ಪತ್ತೊಂದನೇ ದಿನಾಂಕ, ಅಕ್ಟೋಬರ್ ಮಾಸದ ಇಪ್ಪತ್ತೊಂದನೇ ದಿನಾಂಕ ಬರುತ್ತೆ. ಅಲ್ಲಿಗೆ ಅಶ್ವಯುಜ ಮಾಸವು ಮುಗಿಯುತ್ತೆ. ಆದರೆ ಪೌರ್ಣಮಿ ಏಳನೇ ದಿನಾಂಕ ಮತ್ತು ಅಮಾವಾಸ್ಯೆ ಇಪ್ಪತ್ತೊಂದನೇ ದಿನಾಂಕ ಬರುತ್ತೆ. ಮತ್ತು ಶುಕ್ಲ ಪಕ್ಷದ ಏಕಾದಶಿ, ಏಕಾದಶಿಯು ಅಕ್ಟೋಬರ್ ಮಾಸದ ಮೂರನೇ ದಿನಾಂಕ ಬರುತ್ತೆ. ಕೃಷ್ಣ ಪಕ್ಷದ ಏಕಾದಶಿ ಅಕ್ಟೋಬರ್ ಮಾಸದ ಹದಿನೇಳನೇ ದಿನಾಂಕ ಬರುತ್ತೆ. ಈ ಮಾಸಗಳಲ್ಲಿ ಇಷ್ಟು ವಿಶೇಷತೆಗಳೊಂದಿಗೆ ಮತ್ತು ನಾವು ಒಂದು ಬಹಳ ಮುಖ್ಯವಾದಂತಹ ವಿಶೇಷತೆಗಳನ್ನು ತಿಳಿಬಹುದು. ಅಂದರೆ ಅಮಾವಾಸ್ಯೆಗೂ ಮೊದಲೇ ದೀಪಾವಳಿ ಹಬ್ಬದ ಆರಂಭ ಆಗುತ್ತೆ. ಆಶ್ವಯುಜ ಮಾಸದ ಕೊನೆಯಲ್ಲಿ ದೀಪಾವಳಿ ಹಬ್ಬ ಆರಂಭ ಆಗುತ್ತೆ. ಅಮಾವಾಸ್ಯೆಯ ಒಂದು ದಿನದ ಮೊದಲೇ ಈ ಹಬ್ಬದ ಆರಂಭ ಆಗುತ್ತೆ. ನೀವು ಕೇಳಿರ್ಬೋದು, ನೀರು ತುಂಬುವ ಹಬ್ಬ ಅಂದರೆ ಅಮಾವಾಸ್ಯೆಗೂ ಮೊದಲು ಚತುರ್ದಶಿ ದಿನ ಈ ಹಬ್ಬದ ಆರಂಭ ಆಗುತ್ತೆ. ಅಮಾವಾಸ್ಯೆಯಲ್ಲಿ ಹೆಚ್ಚಾಗಿ ಲಕ್ಷ್ಮೀ ದೇವಿಯನ್ನು ಪೂಜಿಸಲಾಗುತ್ತೆ. ದೀಪಾವಳಿಯಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡಲಾಗುತ್ತೆ. ಅಶ್ವಯುಜ ಮಾಸ ಅಮಾವಾಸ್ಯೆಯೆಂದು ಲಕ್ಷ್ಮಿ ಅಂದರೆ ದೀಪಗಳನ್ನು ಹಚ್ಚಿ ಶ್ರೀ ಮಹಾಲಕ್ಷ್ಮಿಯವರು ದೀಪ ದೀಪದಲ್ಲಿ ವಿರಾಜಮಾನಳಾಗಿ ಭೂಮಿಯಲ್ಲಿ ಉದ್ಧರಿಸುವುದಕ್ಕೆ ಬರ್ತಾರೆ ಅನ್ನುವುದನ್ನು ಇಲ್ಲಿ ಅನುಗ್ರಹಿಸ್ತಾರೆ ಅನ್ನೋದನ್ನು ಪುರಾಣಗಳಿಂದ ನಾವು ತಿಳಿಬಹುದು. ಅಂದರೆ ಈ ಮಾಸದಲ್ಲಿ ದೇವಿ ಶಕ್ತಿಯ ಜಾಗೃತಿಯೊಂದಿಗೆ ನಾವು ಶ್ರೀ ಮಹಾಲಕ್ಷ್ಮಿಯವರ ಅನುಗ್ರಹದೊಂದಿಗೆ ವಾಮನ ರೂಪದ ಅವತಾರ ಅಂದರೆ ಶ್ರೀ ಮಹಾವಿಷ್ಣುವಿನ ಅವತಾರದ ವಿಷಯ ಸಂಬಂಧಿತವಾಗಿಯೇ ಬಲಿಪಾಡ್ಯಮಿ ಹಬ್ಬವನ್ನು ಆಚರಣೆಯನ್ನಾಗಿ ಮಾಡಲಾಗುತ್ತೆ. ಅಂದರೆ ದೀಪಾವಳಿ ಹಬ್ಬವನ್ನು ಅಮಾವಾಸ್ಯೆಯ ನಂತರದಲ್ಲಿ ಬರುವಂತಹ ನೆಕ್ಸ್ಟ್ ಡೇ ಅಂದರೆ ಕಾರ್ತೀಕ ಮಾಸದ ಮೊದಲನೇ ದಿನ ಪಾಡ್ಯ ಗೋಪೂಜೆ ಅನ್ನೋದನ್ನು ನೀವು ಕೇಳಿರ್ಬೋದು.
ನರಕ ಚತುರ್ದಶಿ, ಹಾಗೆ ದೀಪಾವಳಿ ಅಮಾವಾಸ್ಯೆ, ಅದರ ನೆಕ್ಸ್ಟ್ ಬಲಿಪಾಡ್ಯಮಿ. ಈ ರೀತಿ ದೀಪಾವಳಿ ಹಬ್ಬವು ಇದೇ ಮಾಸದ ಕೊನೆಯಲ್ಲಿ ಬರುವಂತಹ ವಿಶೇಷತೆ ಆಗಿದೆ. ಅಶ್ವಯುಜ ಮಾಸವು ಅಂದರೆ ದೀಪಾವಳಿ ಹಬ್ಬದೊಂದಿಗೆ ಕಾರ್ತೀಕ ಮಾಸಕ್ಕೆ ಆರಂಭವನ್ನು ನೀಡುತ್ತೆ. ಈ ಮಾಸದಲ್ಲಿ ಬಹಳ ವಿಶೇಷತೆಗಳನ್ನು ಒಳಗೊಂಡಿದೆ. ಸ್ಕೂಲ್ ಮಕ್ಕಳಿಗೆ ರಜೆ ಇದೆ ಮತ್ತು ನಿಮಗೆ ಈ ಮಾಸದಲ್ಲಿ ನೀವು ಪ್ರಯಾಣವನ್ನು ಮಾಡುವುದು, ಇತರರ ಮನೆಗಳಿಗೆ ಹೋಗುವುದು, ಸಂತೋಷದಿಂದ ಇರುವುದು ಎಲ್ಲವನ್ನ ಒಳಗೊಂಡಿರುವಂತಹ ಮಾಸವು ಅಶ್ವಯುಜ ಮಾಸವಾಗಿದೆ. ಈ ಮಾಸದಲ್ಲಿ ಗ್ರಹಗಳ ಪ್ರಭಾವ ಹನ್ನೆರಡು ರಾಶಿಗಳಿಗೆ ಯಾವ ರೀತಿ ಇರಲಿದೆ ಅನ್ನುವುದನ್ನು ಸಪರೇಟ್ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಲಾಗುತ್ತೆ. ಈ ಮಾಸದಲ್ಲಿ ಪ್ರತಿಯೊಬ್ಬರಿಗೂ ನಿಮ್ಮ ಉನ್ನತಿಯ ಚಿಂತನೆಗಳು ನಿಮಗೆ ಆರಂಭ ಆಗಲಿ ಅನ್ನುವಂತಹ ಪ್ರಾರ್ಥನೆಯನ್ನು ಶ್ರೀದೇವಿಯಲ್ಲಿ ಮಾಡುತ್ತಾ ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.